ಊರಿಗೆ ಹೋಗ್ತಾ ಇದ್ದೀವಿ, ಮಂಗಳೂರಿಗೆ. ನೆಲಮಂಗಲ ಸರ್ಕಲ್ ಮಳೆ ಬರ್ತಾ ಇದೆ ಮಾರ್ರೆ, ಫುಲ್ ಸ್ಮೋಕು. ವಾ ವಾ. ಅದಕ್ಕೆ ಚಾರ್ಮಾಡಿ ಘಾಟಾಗಿ ಹೋಗ್ತಾ ಇದ್ದೀನಿ. ಪೆಟ್ರೋಲ್ ಬಂಕ್ ಸಿಕ್ಕಿದೆ ಅಂದರೆ ಮಂಗಳೂರು ಧರ್ಮಸ್ಥಳ, ರೈಟ್ ತಗೊಂಡ್ರೆ ಚಾರ್ಮಾಡಿ ಘಾಟ್. ಈ ಚಾರ್ಮಾಡಿ ಘಾಟ್ರ ರೋಡ್ ಚೆನ್ನಾಗಿದೆ. ಇಲ್ಲಿಂದ ಲೆಫ್ಟಿಂದಾಗಿ ಬೆಳಾಲ್ ರೋಡಲ್ಲಿ ಹೋಗೋಣ. First time Himalayan. Hello, welcome back to my YouTube channel. ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಹೋಗ್ತಿರೋದೆಲ್ಲ ಅಂದರೆ ನಮ್ಮ ಊರಿಗೆ. ಹಾಗೆ ನಾವು ವಿಡಿಯೋ ಮಾಡ್ತಿರುವ ದಿನ 1-11-2024. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ದೀಪಾವಳಿಯ ಶುಭಾಶಯಗಳನ್ನು ತಿಳಿಸಿ ಊರಿಗೆ ಹೋಗ್ತಾ ಇದ್ದೀವಿ, ಮಂಗಳೂರಿಗೆ. ರೂಮಿಂದ ಕರೆಕ್ಟಾಗಿ 4:30ಗೆ ಬಿಟ್ಟಿದ್ದೀವಿ. ಸದ್ಯಕ್ಕೆ ಇವಾಗ KR Puram metro station ಹತ್ರ ಇದ್ದೀವಿ. ರೋಡೆಲ್ಲ ಕ್ಲೋಸ್ ಆಗಿದೆ. ರಾತ್ರಿ ಸರಿಯಾಗಿ ಮಳೆ ಬಂದಿತ್ತು. ದೀಪಾವಳಿ ನಿನ್ನೆ ನರಕ ಚತುರ್ದಶಿ. ನಮ್ಮ ಕಡೆ ನರಕ ಚತುರ್ದಶಿ ಆದಮೇಲೆ 2 ದಿನ ಆದಮೇಲೆ ಬಲಿಪಾಡ್ಯಮಿ ಅಂತ ಬರುತ್ತೆ. ಅವತ್ತು ದೀಪಾವಳಿ ಆಚರಿಸ್ತೀವಿ. ಲಾಸ್ಟ್ ಟೈಮ್ ಹೋಗೋಗಿ ಫ್ಲೈಓವರ್ ಕ್ಲೋಸ್ ಇತ್ತು, ಬಟ್ ಇವತ್ತು ಓಪನ್ ಇದೆ. ಫ್ಲೈಓವರ್ ಮೇಲಿಂದ ಹೋಗ್ತಾ ಇದ್ದೀನಿ. ಓಕೆ ಗಾಯ್ಸ್, ಸುಮಾರು 45 ನಿಮಿಷಗಳ ನಂತರ ನೆಲಮಂಗಲ ಸರ್ಕಲ್ ರೀಚ್ ಆಗಿದ್ದೀವಿ. ಇಲ್ಲಿಂದ ಡೈರೆಕ್ಟ್ ಹಾಸನ ಹೈವೇ. ದೀಪಾವಳಿಯ ಪ್ರಯುಕ್ತ ಹೂವಿನ ಭರದ ಮಾರಾಟ ನಡೆಯುತ್ತಿದೆ. ಆಹಾ, ಲಗೇಜ್ ಹೆಂಗೆ ಕಟ್ಟಿದ್ದೀನಿ ಹಾಗೆ ಇದೆ, ಏನೂ ಆಗಿಲ್ಲ. ಓಕೆ, ಇಲ್ಲಿಂದ ಹೊರಡೋಣ. Let's go. ಇಲ್ಲಿಂದ ಹಾಸನ 156 ಕಿಲೋಮೀಟರ್ಸ್, ಮಂಗಳೂರು 321 ಕಿಲೋಮೀಟ್ರ್. ನನಗೆ ಮಂಗಳೂರಿಂದ ಒಂದು 50 ಕಿಲೋಮೀಟರ್ಸ್ ಈ ಕಡೆ ಇರೋದ್ರಿಂದ ನಮಗೆ ಆಲ್ಮೋಸ್ಟು ಇಲ್ಲಿಂದ ಒಂದು 300 ಕಿಲೋಮೀಟರ್ಸ್ ಆಗುತ್ತೆ. ಸಮಯ ಬೆಳಗ್ಗೆ 6 ಗಂಟೆ ಆಯಿತು, ಆಗ್ತಾ ಬಂತು. ಇನ್ನೊಂದು 6 ಮಿನಿಟ್ಸ್ ಇದೆ ಅಷ್ಟೇ. ಇನ್ನು ಇವಾಗ ಫಾಗ್ ಸ್ಟಾರ್ಟ್ ಆಗುತ್ತೆ. ಫಾಗ್ ಸ್ಟಾರ್ಟ್ ಆದರೆ ಇಲ್ಲಿ ರೋಡೇ ಕಾಣಿಸಲ್ಲ, ಅಷ್ಟು ಫಾಗ್ ಇರುತ್ತೆ. ಆಲ್ರೆಡಿ ಇಲ್ಲಿ ನೋಡ್ತಾ ಇರ್ಬೋದು ಫಾಗು. ಅವಾ ಹೋಟೆಲ್ ದ್ವಾರಕಾ. ಇಲ್ಲಿ ಯಾವುದೋ ಒಂದು ಊರಲ್ಲಿ ಮಳೆ ಬಂದು ಹೋಗಿದೆ, ಬಟ್ ಲೈಟಾಗಿ ಡ್ರಾಪ್ ಡ್ರಾಪ್ ಬರ್ತಾ ಇದೆ. ನಾನು ಸ್ಪೀಡ್ ಹೋದಂಗೆ ರೋಡಲ್ಲಿ ಫುಲ್ಲು ನೀರಿದೆ. ಲೈಟಾಗಿ ಓ ಮಳೆ ಬರ್ತಾ ಇದೆ ಮಾರ್ರೆ. ಇದ್ರೆ ರೈನ್ ಜಾಕೆಟ್ ಮೇಲೆ ರೈನ್ ಕೋಟ್ ಅಷ್ಟೇ ಹಾಕ್ಬೋದು, ಪ್ಯಾಂಟ್ ಹಾಕ್ಕೊಳಕ್ಕಾಗಲ್ಲ. ಬ್ಯಾಗಂತೂ ಒದ್ದೆ ಆಗಲ್ಲ ಬಿಡಿ, ಕವರ್ ಹಾಕಿದ್ದೀನಿ. ನೋಡೋಣ ಸ್ವಲ್ಪ ಮುಂದೆ ಎಲ್ಲಾದರೂ ಹಾಕ್ಕೊಳ್ಳೋದು ಬೆಸ್ಟ್ ಅನಿಸುತ್ತೆ. ರೈನ್ ಜಾಕೆಟ್ ಹಾಕ್ಕೊಂಡು ರೈಡ್ ಮುಂದುವರಿಸೋಣ. ಅಷ್ಟೇನಿಲ್ಲ, ಬಟ್ ಅಲ್ಲಿಗೆ ರೀಚ್ ಆಗಿ ಒದ್ದೆ ಆಗ್ತೀನ ಅಂತ. ಕ್ಯಾಮರಾ ತೆಗೆದು ಒಳಗಡೆ ಇಡುವುದು ಒಳ್ಳೆಯದು, ನೀರು ಹೋಗ್ಬಿಟ್ರೆ ಕಷ್ಟ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಇವಾಗ ವಾಪಸ್ ಹೊರಟಿದ್ದೀನಿ. ಇಲ್ಲಿಂದ ಇನ್ನು ಮನೆಗೆ 185 ಕಿಲೋಮೀಟರ್ಸ್ ಇದೆ. 3 hours 50 minutes ತೋರಿಸ್ತಾ ಇದೆ. ಮಳೆ ಬಂದು ಹೋಗಿರೋದ್ರಿಂದ ಈಗ ಚಳಿ ಬೇರೆ ಸ್ಟಾರ್ಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಫಾಗ್ ಇದೆ ಅಂತ. ಇಲ್ಲಿ ಇವಾಗ ಸ್ವಲ್ಪ ದೂರ ತನಕ ಕಾಣ್ತಾ ಇದೆ, ಬಟ್ ಇನ್ನು ಮುಂದೆ ಹೋದಂಗೆ ಏನು ಕಾಣಿಸಲ್ಲ. 4-5 ಬೈಕ್ಸ್ ಜೊತೆಲಿ ಹೋಗ್ತಾ ಇದೆ. ವೆದರ್ ನೋಡಿ ಸೂಪರ್ ಆಗಿದೆ. ತಣ್ ತಣ್ cool cool, full smoke. Smoke ಅಂದರೆ ಹೊಗೆ ಅಂತಾರಲ್ಲ, ಫಾಗು ಅದೇ. ಹಾಸನದಲ್ಲಿ ಇದ್ದೀವಿ, ಇನ್ನು ಮುಂದೆ ಸಕಲೇಶ್ಪುರಕ್ಕೆ ಹೋಗಬೇಕು. ಇಲ್ಲಿಂದ ಸಕಲೇಶ್ಪುರ. ಈಗ ಪ್ರೆಸೆಂಟ್ ಹಾಸನದಲ್ಲಿದ್ದೀವಿ. ಹಾಸನದಲ್ಲಿ ಹಾಸನಾಂಬ ದೇವಸ್ಥಾನ ಓಪನ್ ಆಗಿದೆ. ಅದು ನಿಮಗೆ ವರ್ಷಕ್ಕೆ ಒಂದೇ ಸಾರಿ ಓಪನ್ ಆಗೋದು. ಅಲ್ಲಿದ್ದು ವಿಶೇಷತೆ ಏನಂದರೆ, ನಿಮಗೆ ಲಾಸ್ಟ್ ಇಯರ್ ಅದೇ ಒಂದು ಸಲ ಓಪನ್ ಆಗಿರುತ್ತೆ. ಲಾಸ್ಟ್ ಇಯರ್ ಹಚ್ಚಿದ ದೀಪ, ನೈವೇದ್ಯ, ಹೂವು ಅವತ್ತು ಹೇಗಿಟ್ಟಿದ್ದಾರೋ ಇವಾಗಲೂ ಹಾಗೆ ಇರುತ್ತಂತೆ. ಅದೇ ಹಾಸನಾಂಬ ದೇವಸ್ಥಾನದ ವಿಶೇಷತೆ. ವರ್ಷಕ್ಕೆ ಒಂದೇ ಸಲ ಓಪನ್ ಆಗುತ್ತೆ. ಹಾಗೆ ಒಂದು 1 ವೀಕ್ ಏನೋ ಓಪನ್ ಇರುತ್ತೆ ಅಷ್ಟೇ. ಮತ್ತೆ ವಾಪಸ್ ಅದೇ ಹಾಗೆ ಕ್ಲೋಸ್ ಮಾಡಿಬಿಡ್ತಾರೆ. ಮತ್ತೆ ನೆಕ್ಸ್ಟ್ ಇಯರ್ ಓಪನ್ ಮಾಡ್ತಾರೆ. ನಿಮಗೆ ನೋಡೋಕೆ ಹೋಗ್ಬೇಕಂದ್ರೂ ಬೆಳಗ್ಗೆ ಹೋದರೆ ಸಂಜೆ ಎಲ್ಲ ದರ್ಶನ ಆಗುತ್ತಂತೆ.
ಹೆವಿ ರಶ್ ಇರುತ್ತೆ, ಯಾಕಂದರೆ ವರ್ಷಕ್ಕೊಂದ್ಸಲ ಓಪನ್ ಆಗೋದು. Rajiv Institute of Technology Hassan ಇದೆ ನೋಡಿ. ಹಾಸನಾಂಬ ದೇವಿ ದರ್ಶನ ಮತ್ತು ಶ್ರೀ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ. ಇಂದ ನೀವು ಸ್ಟ್ರೈಟಾಗಿ ಹೋಗಬೇಕು. ನಾವು ಮನೆಗೆ ಹೋಗುವ. ಎಲ್ಲರ ಮುಂದೆ ಇರುವ ಆರ್ಚನ್ನು ಅದು ಮೋಸ್ಟ್ಲಿ ನೀರು ಹೋಗೋ ಕಾಲು ಅನಿಸುತ್ತೆ. ಬಟ್ ಎಲ್ಲರೂ ಅದನ್ನು ಕೆಲವರು ರೈಲು ಹೋಗುತ್ತೆ ಅಂತಾರೆ ಅದರಲ್ಲಿ. ನನಗೆ ಗೊತ್ತಿರೋ ಪ್ರಕಾರ ಅದರಲ್ಲಿ ನೀರು ಹೋಗುತ್ತೆ. ವಾ ವಾ, ಎಂಥ ಪ್ಲೇಸಲ್ಲಿ ಬಂದಿದ್ದಾನೆ. ಸದ್ಯಕ್ಕೆ ನಾವಿವಾಗ ಸಕಲೇಶ್ಪುರ ರೀಚ್ ಆಗ್ತಾ ಬಂದಿದ್ದೀವಿ. ರೋಡ್ ಚೇಂಜ್ ಆಗಿದೆ ಮಾರ್ರೆ, ನನಗೆ ಗೊತ್ತಾಗ್ತಾ ಇಲ್ಲ. ಸಕಲೇಶ್ಪುರಕ್ಕಿಂತ ಸ್ವಲ್ಪ ಮುಂದ್ಗಡೆ ಬಂದಿದ್ದೀನಿ. ಇಲ್ಲಿ ರೈಟ್ ಸೈಡ್ ಹೋದರೆ ಚಾರ್ಮಾಡಿ ಘಾಟಿಂದಾಗಿ ಉಜಿರೆ ಹೋಗ್ಬೋದು, ಧರ್ಮಸ್ಥಳ. ಹಾಗೆ ಸ್ಟ್ರೈಟ್ ಹೋದರೆ ನಿಮಗೆ ಶಿರಾಡಿ ಘಾಟ್ ಸಿಗುತ್ತೆ. ಶಿರಾಡಿ ಘಾಟ್ ಚೆನ್ನಾಗಿಲ್ಲ ರೋಡು, ಅದಕ್ಕೆ ಚಾರ್ಮಾಡಿ ಘಾಟಾಗಿ ಹೋಗ್ತಾ ಇದ್ದೀನಿ. ಬಟ್ ಚಾರ್ಮಾಡಿಯಿಂದ ಕೆಳಗಡೆ ರೋಡ್ ಚೆನ್ನಾಗಿಲ್ಲ ಅನಿಸುತ್ತೆ ಇಲ್ಲೂ. ಮತ್ತು ಇವಾಗ ಪೆಟ್ರೋಲ್ನ ಕಮ್ಮಿ ಆದರೆ ಆಗೋದರೆ ಪೆಟ್ರೋಲ್ ಬಂಕೆ ಸಿಗಲ್ಲ ಶಿರಾಡಿ ಘಾಟ್ ಆಗೋದರೆ. ಇಲ್ಲಿ ಒಂದು ಮಿಡ್ಲಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ. ಲಾಸ್ಟ್ ಟೈಮ್ ಇಲ್ಲೇ ಹಾಕ್ಸಿದ್ದೆ, ಅದಕ್ಕೆ ಈ ಟೈಮ್ನು ಇದೇ ರೋಡ್ ಚೂಸ್ ಮಾಡಿದೆ. ಇಲ್ಲಾಂದರೆ ಆ ರೋಡಲ್ಲಿ ಹೋಗೋಣ ಅಂತ ಇದ್ದೆ, ಯಾಕಂದರೆ ಇದರಲ್ಲಿ ಲಾಸ್ಟ್ ಟೈಮ್ ಹೋಗಿದ್ದೆ ಅಂತ. ಬಟ್ ಇವಾಗ ಪೆಟ್ರೋಲ್ ಶಾರ್ಟೇಜ್ ಇರುವುದರಿಂದ ಈ ರೋಡಲ್ಲಿ ಹೋಗ್ತಾ ಇದ್ದೀನಿ. ಸ್ಪೀಡಾಗಿ ಬಂದರೆ ಗಾಡಿ ಮೈಲೇಜೇ ಕೊಡಲ್ಲ. 300 ಕಿಲೋಮೀಟ್ರ್ ಆಗಿದೆ, ಇಲ್ಲಾಂದರೆ ಒಂದು 400 ಕಿಲೋಮೀಟರ್ಗೆ ಬರುತ್ತೆ ಫುಲ್ ಟ್ಯಾಂಕು. ಫುಲ್ ಸ್ಪೀಡ್ ಬಂದಿದ್ದರಿಂದ ಪೆಟ್ರೋಲ್ನ ನೀರು ಕುಡ್ದಂಗೆ ಕುಡ್ದಿದೆ. ಇಲ್ಲಿ ವೆದರ್ನು ಚೆನ್ನಾಗಿದೆ, ನೇಚರ್ ಚೆನ್ನಾಗಿದೆ. ಎರಡು ಕಡೆನೂ ಕಾಫಿ ಬೆಳೆದಿದ್ದಾರೆ ಜಾಸ್ತಿ. ಅಲ್ಲಿ ಕೆಲವು ಕಡೆ ಕಾಫಿ ಜೊತೆ ಅಡಿಕೆನೂ ಇದೆ. ಪೆಟ್ರೋಲ್ ಬಂಕ್ ಸಿಕ್ಕಿದೆ. ಮೂಡಿಗೆರೆಯಿಂದ ಸ್ವಲ್ಪ ಹಿಂದ್ಗಡೆ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀನಿ. ನೆಕ್ಸ್ಟು ಮೂಡಿಗೆರೆ, ಕೊಟ್ಟಿಗೆಹಾರ, ಹಾಗೆ ಚಾರ್ಮಾಡಿಯಾಗಿ ಉಜಿರೆ, ಉಜಿರೆಯಿಂದ ಮನೆಗೆ ಒಂದು 70 ಕಿಲೋಮೀಟರ್ಸ್ ಇದೆ ಉಜಿರೆಗೆ. ಅಲ್ಲಿಂದ ಒಂದು 15 ಕಿಲೋಮೀಟರ್ಸ್ ಇರುತ್ತೆ, ಒಂದು 80-84 ಕಿಲೋಮೀಟರ್ಸ್ ಇದೆ ಮನೆಗೆ. ನೋಡ್ಬೇಕು ಇವಾಗ 9 o'clock ಆಯಿತು. 10, 10:30 ಒಳಗಡೆ ರೀಚ್ ಆಗ್ತೀನಿ. ಕೊನೆಗೂ ನಾವು ಮೂಡಿಗೆರೆ ರೀಚ್ ಆಗಿದ್ದೀವಿ. ಆಗಿ ಮೂಡಿಗೆರೆಗೆ ಬಂದಿದ್ದೀವಿ ಗಾಯ್ಸ್. ಮೂಡಿಗೆರೆ ಇಲ್ಲಿ ನಾವು ಲೆಫ್ಟ್ ತಗೊಂಡ್ರೆ ಮಂಗಳೂರು ಧರ್ಮಸ್ಥಳ, ರೈಟ್ ತಗೊಂಡ್ರೆ ಶಿವಮೊಗ್ಗ, ಚಿಕ್ಕಮಗಳೂರು.
ಓಕೆ, ಇಲ್ಲಿ ಲೆಫ್ಟ್ ತಗೊಂಡು ಹೋಗ್ತಾ ಇದ್ದೀವಿ ಗಾಯ್ಸ್. ಇಲ್ಲೇ ಹಿಂದೆ, ಸ್ವಲ್ಪ ಹಿಂದೆ ನಮ್ಮದೇ ನಿಮಗೆ ಕೊಟ್ಟಿಗೆಹಾರದಿಂದ ಬೆಂಗಳೂರಿಂದ ಬರುವಾಗ ಸ್ವಲ್ಪ ಹಿಂದ್ಗಡೆ ನಿಮಗೆ ದೇವರ ಮನೆ ರೋಡ್ ಸಿಗುತ್ತೆ ಲೆಫ್ಟ್ ಸೈಡು. ಅಲ್ಲಿ ಹೋದರೆ ದೇವರ ಮನೆಗೆ ಹೋಗ್ಬೋದು ನಿಮಗೆ. ಇನ್ನು ಸ್ವಲ್ಪ ಮುಂದ್ಗಡೆ ಹೋದರೆ ನಿಮಗೆ ಕೊಟ್ಟಿಗೆಹಾರ ಸಿಗುತ್ತೆ. ನಾವು ಬರುವಾಗ ಡೈಲಿ ಅದೇ ರೂಟ್ ಬಂದರೆ ನಮಗೊಂದು ರೋಡ್ ಗೊತ್ತಿರುತ್ತೆ. ಬೇರೆ ಬೇರೆ ರೂಟಲ್ಲಿ ಹೋಗುವಾಗ ರೋಡ್ ಗೊತ್ತಿರಲ್ಲ, ಎಲ್ಲಿ ಕರ್ವ್ಸ್ ಇರುತ್ತೆ, ಎಲ್ಲಿ ಏನಿದೆ ಅಂತ. ಇದೇ ನಮ್ಮ ಕೊಟ್ಟಿಗೆಹಾರ, ಇದೇ ಕೊಟ್ಟಿಗೆಹಾರ ಬಸ್ ಸ್ಟ್ಯಾಂಡು. ಇದೊಂದು ಚೆಕ್ ಪೋಸ್ಟು. ಅಲ್ಲಿಂದ ನೆಕ್ಸ್ಟ್ ಇನ್ನು ಚಾರ್ಮಾಡಿ ಘಾಟ್, ಚಾರ್ಮಾಡ್ ಘಾಟ್. ಈ ಚಾರ್ಮಾಡಿ ಘಾಟ್ರ ರೋಡ್ ಚೆನ್ನಾಗಿದೆ. ಇನ್ನಲ್ಲಿ ಚಾರ್ಮಾಡಿಗಿಂತ ನೆಕ್ಸ್ಟು ರೋಡ್ ಚೆನ್ನಾಗಿಲ್ಲ ಅಂತೆ. ಅದರಿಂದ ಆ ಕಡೆ ಬೆಳ್ತಂಗಡಿಯಾಗಿ ಹೋದ್ರೆ ಅಲ್ಲೂ ರೋಡ್ ಚೆನ್ನಾಗಿಲ್ಲ, ಎಲ್ಲ ಕಿತ್ಕೊಂಡೋಗಿದೆ. ಲಾಸ್ಟ್ ಟೈಮೇ ಬರುವಾಗ ಕಿತ್ಕೊಂಡೋಗಿತ್ತು. ಪ್ರತಿಯೊಂದು ಟರ್ನಲ್ಲೂ ಒಂದು ಹಾರ್ನ್ ಹಾಕ್ಬೇಕು. ನಾವು ರೋಡಲ್ಲಿ ಸರಿಯಾಗಿ ಹೋದರೂ ಎದುರಿಂದ ಬರುವವನು ಸರಿ ಬರಬೇಕಲ್ವ, ಅದಕ್ಕೆ ಹಾರ್ನ್ ಹಾಕಿದರೆ ಓ ಎದುರಿಂದ ಗಾಡಿ ಬರ್ತೀನಿ ಅಂತ ಅವನ ರೂಟಲ್ಲಾದರೂ ಬರ್ತಾನೆ. ಈ ಕಡೆಯಿಂದ ಹೋಗ್ತಾರೆ, ಇಲ್ಲೇ ತಿಂತಾರೆ, ಇಲ್ಲೇ ಬಿಸಾಕ ಹೋಗ್ತಾರೆ. ಸ್ವಲ್ಪ ಹಿಂದ್ಗಡೆ ನಮಗೆ ಆಫ್ ರೋಡ್ ಸಿಕ್ಕಿತ್ತು, ಫುಲ್ ಆಫ್ ರೋಡ್, ಕೆಸರ್ಮಯ ಆಫ್ ರೋಡು. ಇವಾಗ ಸ್ವಲ್ಪ ರೋಡ್ ಸಿಕ್ಕಿದೆ, ಇನ್ನು ಮುಂದ್ಗಡೆ ಹೇಗಿದೆ ಗೊತ್ತಿಲ್ಲ. ಈ ಆಫ್ ರೋಡ್ ನಿಮಗೆ ಎಲ್ಲಿ ಸಿಗುತ್ತೆ ಅಂದರೆ ಉಜಿರೆ ಮುಂದೆ, ಇಲ್ಲಿ ಕರೆಕ್ಟಾಗಿ ಹಾಂ ಸೋಮನ್ ತಡ್ಕದ ಹತ್ರ ಕೆಳಗಡೆ ನಿಮಗೆ ಈ ಆಫ್ ರೋಡ್ ಸಿಗುತ್ತೆ. ಇನ್ನು ಮುಂದ್ಗಡೆ ಆಫ್ ರೋಡ್ ಇದೆಯಾ ಗೊತ್ತಿಲ್ಲ. ಅಲ್ಲಿ ನೋಡಿ, ಬ್ರಿಟಿಷರು ಮೊದಲಿನ ಕಾಲದಲ್ಲಿ ಕಟ್ಟಿದ ಬ್ರಿಡ್ಜು ಇದು, ಹೊಸ ಬ್ರಿಡ್ಜು ನಿಡಿಗಲ್. ನಾವಿವಾಗ ನಿಯರ್ ಉಜಿರೆ ಹತ್ರ ಬಂದಿದ್ದೀವಿ. ಈ ಬಸ್ಸನ್ನಂತೂ ಓವರ್ಟೇಕ್ ಮಾಡೋಕ್ಕಾಗಲ್ಲ ಅಂತ, ಇನ್ನಂತ ಆಗಲ್ಲ. ಉಜಿರೆ ಸರ್ಕಲ್ ಬಂತು ನಮ್ಮ ಉಜಿರೆ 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 ಉಜಿರೆ. ಫುಲ್ಲು ಹೂವಿನ ಮಾರಾಟ ಭರದಿಂದ ಸಾಗುತ್ತಿದೆ. ನಾವಿಲ್ಲಿಂದ ಲೆಫ್ಟಿಂದಾಗಿ ಬೆಳಲ್ ರೋಡಲ್ಲಿ ಹೋಗೋಣ.
ಈ ರೋಟು ಚೆನ್ನಾಗಿದೆ ಸ್ವಲ್ಪ. ಆ ಕಡೆ ಮುಂದ್ಗಡೆ ಹೋದರೆ ನಿಮಗೆ SDM colleges ಸಿಗುತ್ತೆ. ನಾವು ಈ ಕಡೆಯಿಂದ ಹೋಗೋಣ. ನಮ್ಮ ಡಿಪ್ಲೊಮಾ ಫ್ರೆಂಡ್ ಸಿಕ್ಕಿದ್ದಾನೆ ಇಲ್ಲಿ. ಅವನ ಮನೆ ಅಲ್ಲೇ ಇದ್ದಿದ್ದು. ಬೈಕ್ ತಗೊಂಡು ಇಲ್ಲಿ ಹಿಮಾಲಯನ್. ನಿಲ್ಲು, ಬಿಡ್ಲಿಕ್ಕೆ ಆಗ್ತದ ನೋಡ್ತೀನಿ, ಬಿಡ್ಲಿಕ್ಕೆ ಆಗ್ತದ ನೋಡ್ತೀನಿ. ಇಬ್ಬು ಸ್ಟ್ಯಾಂಡಿಗೆ ಸ್ವಲ್ಪ ಆಯಿಲ್ ಹಾಕು. ಹಾಂ, ಓಹೋ, ನಮ್ಮ ಜೋಸೆಫ್ ಅವರ Royal Enfield Himalayan first time ಬಿಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಹಿಮಾಲಯನ್ ಬಿಡ್ತಾ ಇದ್ದೀನಿ. ಯಬ್ಬೋ, ಕುದುರೆ ಕುಡಿದ್ರೆ ಓಡಿಸ್ದಂಗೆ ಆಗುತ್ತಾ ಇದೆ. ಬಟ್ ಸೂಪರ್ ಇದೆ. ಬರಲಾ?
ಸರಿ, ಬಾಯ್.
ಓಕೆ ಗಾಯ್ಸ್, ಇಲ್ಲಿಂದ ಒಂದು 10 ಕಿಲೋಮೀಟರ್ಸ್ ಇದೆ ಇನ್ನು ಮನೆಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.